ನನ್ನ ಸ್ಟೈಲ್ ಸ್ಟೇಟ್ಮೆಂಟು ಅಂತಂದರೆ ಸ್ಮೈಲು.
ಹ್ಮ್
ಹಾಗೆ ಇತ್ತೀಚೆಗಂತೂ ನಮ್ಮ ಯಜಮಾನ್ರ ಜೊತೆ ಇದ್ದು ಇದ್ದು ನಾನು ಫುಲ್ಲು ಕನ್ನಡಕಗಳೆಲ್ಲ ಜಾಸ್ತಿ ಹಾಕೋತಾ ಇದ್ದೀನಿ. So that is my yeah that is my style statement.
sunshades. ಹಾ hmm Okay, ನಿಮ್ಮ ಯುನಿಕ್ ಫ್ಯಾಷನ್ ಏನು?
ನನಗೆ ಯೂನಿಕ್ ಫ್ಯಾಷನ್ ಏನಪ್ಪ ಅಂತಂದರೆ, ನನಗೆ ಸೀಸನ್ ಒಂದೊಂದು ಸೀಸನ್ ಒಂದೊಂದು ಥರ ಆಗ್ತಾ ಇರುತ್ತೆ. ಸೊ ಒಂದಷ್ಟು ದಿನ ಸೀರೆಗಳಂದರೆ ಇಷ್ಟ ಆಗುತ್ತೆ, ಒಂದಷ್ಟು ದಿನ ಸ್ಯಾರಿಗಳಂದರೆ ಇಷ್ಟ ಆಗುತ್ತೆ. ಇವಾಗ ಇತ್ತೀಚೆಗಂತೂ ನನಗೆ ತುಂಬ ಅಂದರೆ ಶರ್ಟ್ಸ್ ತುಂಬ ಇಷ್ಟ ಆಗ್ತಾ ಇದೆ. ಸೊ ಸಾಕಷ್ಟು ಜನ ನನ್ನ ರೀಲ್ಸ್ ನೋಡೋರಾಗಿರಲಿ ಅಥವಾ ವ್ಲಾಗ್ಸ್ ನೋಡೋರಾಗಿರಲಿ ತುಂಬ ಕಮೆಂಟ್ ಮಾಡ್ತಾರೆ, ನೀವು ಎಲ್ಲಿ ಶರ್ಟ್ಸ್ ತೊಗೋತೀರಾ, ಎಲ್ಲಿ ಶರ್ಟ್ಸ್ ತೊಗೋತೀರಾ ಅಂತ. ಸೊ ರೈಟ್ ನಾವು ನನಗೆ ತುಂಬ ಇಷ್ಟ ಆಗಿರೋದಂದರೆ shirts.
So western style.
ಯಾ, ಹಾಗೆ
Okay, so ನಿಮ್ಮ ನಾನು ಕೇಳಲ್ಪಟ್ಟಿದ್ದೀನಿ ನಿಮ್ಮ ವಾರ್ಡ್ರೋಬಲ್ಲಿ ಸಾಕಷ್ಟು ಜ್ಯುವೆಲರಿ ಕಲೆಕ್ಷನ್ ಇದೆ ಅಂತ, ಫಂಕಿ, ಜಂಕಿ, ಎವ್ರಿಥಿಂಗ್.
ಹೌದು, ಎಲ್ಲ ಮಿಕ್ಸು.
ಅದ್ರ ಬಗ್ಗೆ ಹೇಳಿ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ತೊಗೊಳೋದಕ್ಕಿಂತ ನನ್ನ ಗಂಡನೇ ಎಲ್ಲ ಕಡೆ ಹೋಗಿ ಸಾಕಷ್ಟು ಜುವೆಲ್ಸ್ ಎಲ್ಲ ತೊಗೊಂಬರ್ತಾರೆ. ಒಂಥರ ಯುನೀಕ್ ಆಗಿರುವಂಥದ್ದು, ಏನೋ ಒಂದು ಫೋನ್ ಇರೋವಂಥದ್ದು, ಒಂದು ನಾಯಿ ಇರುವಂಥದ್ದು, ಪಕ್ಷಿ ಇರುವಂಥದ್ದು, ಫಂಕಿ ಜುವೆಲ್ಸ್ ಆ ಥರದ್ದೆಲ್ಲ.
ಓ, ಫಂಕಿ ಜುವೆಲ್ಸ್. ಹ್ಮ್.